ಲಾಯರ್ ಸೀನಿಯರ್ ಲಾಯರ್ಸ್ ನಾವು ಏನ್ ಮಾತಾಡೋದು ಸಿನಿಮಾ ಬಗ್ಗೆ ಬಟ್ ಒಂದು ವಿಷಯ ಮಾತ್ರ ಹೇಳ್ಲಿಕ್ಕೆ ಇಷ್ಟ ಪಡ್ತೀನಿ ನಮ್ಗೆ ಕಾನೂನಲ್ಲಿ ಇದ್ದರೆ ಸಮಥಿಂಗ್ ಕಾಲ್ ಎಸ್ ಎ ಪ್ರೈಮಾ ಫೇಸ್ ಸಿ ಕೇಸ್ ಮೇಲ್ ನೋಟಕ್ಕೆ ನೋಡಿದ್ ತಕ್ಷಣನೆ ಕಾಣ್ಸುತ್ತಾನೆ ಆ ಪ್ಲೀಸ್ ಯಾರು ನನ್ನ ಅಪಾರ್ಥ ಮಾಡ್ಕೋಬಾರದು ಒಂದು ಸಿನ್ಮಾದಲ್ಲಿ ಹೀರೋ ಅಥವಾ ಹೀರೋ ಇನ್ ಹಾಕ್ಬೇಕಾದ್ರೆ ಅವ್ರು ತುಂಬಾ ಎಲ್ಲ ರೆಡಿ ಮಾಡ್ಬೇಕು ಮೇಕಪ್ ಮಾಡಿ ದೇರ್ಸ್ ಎ ಲಾಟ್ ಆಫ್ ಬ್ಯಾಕ್ ಸ್ಟೇಜ್ ವರ್ಕ್ ಈಸ್ ಇನ್ವಾಲ್ವ್ ಮೊದ್ಲಿಂದಲ್ಲ ಸುದೀಪ್ ಅವರನ್ನ ನೋಡಿದಾಗ ಲಾಚಿಂಗ್ ಸಮರ್ ಸಮರ್ದು ಈ ಪಿಕ್ಚರ್ ಪೂಜೆ ಮಾಡಿದಾಗ ನಾನು ಅಲ್ಲಿ ಹೋಗಿದ್ದೆ ಅವತ್ತು ಸಮರ್ನ ನಾನು ಬೈ ಓವರ್ ಸೈಟ್ ಒಬ್ಬರು ಕಂಪೇರ್ ಮಾಡಿದೆ ಗ್ರೀನ್ ಐಸ್ ಇಸ್ ಎ ಬಾಯ್ ಐ ಥಿಂಕ್ ಹಿ ಇಸ್ ಲೈಕ್ಲಿ ಟು ಓವರ್ಟೇಕ್ ಸಂಬಡಿ ಇನ್ ದ ಫಿಲ್ಮ್ ಫೀಲ್ಡ್ ಅಂತ ಇವತ್ತು ಸಮರ್ ಬಂದಿದ ತಕ್ಷಣ ಆ ಅಂಕಲ್ ಅಂತ ನಾನು ಐ ಫಿನ್ಸ್ ದಿಸ್ ಚೀಕ್ ಆಮೇಲೆ ಇದಕ್ಕಿದಂಗೆ ಹೇಳಿದ್ರೆ ಮೇಕಪ್ ಏನಾದ್ರು ಹಾಕೊಂಡಿದೆ ಯಾಕಂದ್ರೆ ಮೇಕಪ್ ಹಾಕೊಂಡ್ರೆ ಇವಾಗ ಕೆನೆ ಎಲ್ಲ ಗಿಚ್ಚಿದ್ರೆ ಮೇಕಪ್ ಆಗುತ್ತೆ ಅಂತ ಇಲ್ಲ ಅಂಕಲ್ ಮೇಕಪ್ ಆಗಲ್ಲ ಸೊ ಹಿ ಇಸ್ ಆಲ್ಸೋ ಅನದರ್ ಪ್ರೈಮ್ ಆಫ್ ಎಸಿ ಸೊ ಒನ್ ಪ್ರೈಮ್ ಫೇಸಿ ಎಸಿ ಈಸ್ ಬೀಂಗ್ ಇಂಟ್ರೊಡ್ಯೂಸ್ಡ್ ಬೈ ಅನದರ್ ಪ್ರೈಮ್ ಆಫ್ ಎಸಿ ಸೊ ಐ ವಿಶ್ ಆಲ್ ದ ಬೆಸ್ಟ್ ಸಮರ್ ಐ ಥಿಂಕ್ ದಿಸ್ ಮೂವಿ ಇಸ್ ಗೋಯಿಂಗ್ ಟು ಬಿ ಎ ಬಿಗ್ ಹಿಟ್ ಟ್ರೈಲರ್ ಇಸ್ ಪ್ರೈಮೇಸಿ ಆಕ್ಚುಲಿ ಟ್ರೈಲರ್ ನಲ್ಲಿ ಯು ಗೆಟ್ ಅನ್ ಐಡಿಯಾ ವಾಟ್ ಇಸ್ ಗೋಯಿಂಗ್ ಟು ಬಿ ಅಂತ ಡೈಲಾಗ್ ಡೆಲಿವರಿ ಎಲ್ಲ ಒಂದ್ ಬಿಟ್ಟು ಅದ್ರೂ ತುಂಬಾ ಚೆನ್ನಾಗಿತ್ತು ಅಂಡ್ ದ ಹೀರೋಯಿನ್ ಇಸ್ ಆಲ್ಸೋ ವೆರಿ ವೆರಿ ಗ್ರೇಟ್ ಅಂಡ್ ಮೋರ್ ಆಫ್ ಎವ್ರಿಥಿಂಗ್ ಎಲ್ಸ್ ದರ್ ಆರ್ ಟೂ ಗುಡ್ ಸೋಲ್ಸ್ ಪ್ರೊಡ್ಯೂಸ್ ಮೂವಿ ಇಂದ್ರಜಿ ಮೂವಿ ಪೂಜೆ ಮಾಡಿದಾಗ

So, celebrities are now self-conscious. Otherwise, we are within the four rooms. I wish you all the best, uh, Indrajit. Indrajit is a multiple, uh, multi-dimensional personality: a writer, a journalist, a politician, a movie maker, and whatnot. Uh, so, summer is uh, going to be a great hero, as I know, and you're going to be a great hero. And I wish you all the best. Uh, let me see many more movies and. Uh, uh, ಬೆಟ್ಟನೇ ಸುದೀಪ್ ಸರ್ ಅಂತ ಇದ್ರೆ ಐ ಹೋದಿದ್ರೆ ಅತಿ ಕಿಲ್ಪಿಯ ವಿಕೆಟ್